ಸ್ವಾಮಿಯವರು ಇಲ್ಲಿ ಬರ್ತಾರೆ ಅಂದ ತಕ್ಷಣನೇ Congress ನಲ್ಲಿ ಗಂಡಸ್ತನದ ಚರ್ಚೆಗಳೆಲ್ಲ ಮಾಡಿದ್ರು. ಏನ್ ಹೇಳ್ತೀರಿ, ಏನ್ ಹೇಳಕ್ ಬಯಸ್ತೀರಿ ಈ ಒಂದು ರಿಸಲ್ಟ್ ನೋಡಿ?
ಬಹುಶಃ ಇದಕ್ಕೆಲ್ಲ ತಕ್ಕವಾದಂಥ ಒಂದು ಉತ್ತರ ಜಿಲ್ಲೆಯ ಜನತೆ ಈಗಾಗಲೇ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಮತ್ತೆ ಮಾತನಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಏಕೆಂದರೆ ಚುನಾವಣೆ ಸಂದರ್ಭದಲ್ಲಿ ಇವತ್ತು ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ ಇದೇ ರೀತಿ ಮಾತುಗಳು ಕೇಳಿಬಂತು. ಒಬ್ಬ ಯುವಕನಾಗಿ ನಾನು ಭಾಳ ಚಿಕ್ಕ ವಯಸ್ಸಿನಲ್ಲೇ ಅರ್ಥ ಮಾಡ್ಕೊಂಡಿರ್ತಕ್ಕಂಥದ್ದು, ನನ್ನ ಚುನಾವಣೆ ಸಂದರ್ಭದಲ್ಲೂ ಕೂಡ ಕೆಲವೊಂದಷ್ಟು ನನ್ನ ಮೀರಿ, ಏಕೆಂದರೆ ನನ್ನ ಒಂದು ಕೈನಲ್ಲಿ ಇರಲಿಲ್ಲ, ಸುತ್ತಮುತ್ತ ಒಂದಷ್ಟು ಬೇರೆ ಬೇರೆ ಉದ್ದೇಶಗಳಿಗೆ ಮಾತುಗಳು ಆಯಿತು. ಬಹುಶಃ ಭಾಳ ಚಿಕ್ಕ ವಯಸ್ಸಲ್ಲೇ ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಜನ ಚುನಾವಣಾ ಸಂದರ್ಭದಲ್ಲಿ ನಮಗೆ ಆಶೀರ್ವಾದ ಮಾಡಿ ಮತ ಹಾಕಿ ಗೆಲ್ಲಿಸಿ ಒಂದು ಸ್ಥಾನದಲ್ಲಿ ಕೂರಿಸಿದಂಥ ಸಂದರ್ಭದಲ್ಲಿ ಭಾಳ ಜವಾಬ್ದಾರಿಯುತವಾಗಿ ಜನಪ್ರತಿನಿಧಿಗಳು ಅವರು ಮಾತನಾಡ್ತಕ್ಕಂಥ ಪ್ರತಿಯೊಂದು ಹೇಳಿಕೆ ಕೂಡ ಇವತ್ತು ಜನ ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಹಾಗಾಗಿ ಇವತ್ತು ನಾವು ಅಧಿಕಾರದಲ್ಲಿ ಇದ್ದೀವಿ ಅನ್ನೋ ಮಾತ್ರಕ್ಕೆ ನಾವು ಏನು ಬೇಕಾದ್ರೂ ಮಾತನಾಡ್ಬೋದು ಅಂತಕ್ಕಂಥ ಒಂದು ಉದ್ದಟತನವನ್ನು ಬಿಟ್ಟು ಅಧಿಕಾರವನ್ನು ಜನ ಕೊಟ್ಟಂಥ ಸಂದರ್ಭದಲ್ಲಿ ಯಾವ ರೀತಿ ಅದು ಜನಸಾಮಾನ್ಯರ ಒಂದು ಏಳಿಗೆಗೋಸ್ಕರ ಸಮಾಜ ಕಟ್ಟಲಿಕ್ಕೆ ನಾವು ಅದನ್ನು ಉಪಯೋಗ ಮಾಡ್ಕೊಳ್ತೀವಿ ಅಂತಕ್ಕಂಥದ್ರ ಬಗ್ಗೆ ಚಿಂತನೆ ಮಾಡಬೇಕಾಗ್ತದೆ ಜನಪ್ರತಿನಿಧಿಗಳು. ಬಹುಶಃ ಈಗಾಗಲೇ ಅದಕ್ಕೆ ಜಿಲ್ಲೆಯ ಜನತೆ ಉತ್ತರ ಕೊಟ್ಟಿದ್ದಾರೆ. ಹಾಗಾಗಿ ನಂಬರ್ 1 ಸ್ಥಾನ ಇವತ್ತು ಮದ್ದೂರು ತಾಲೂಕಿನ ಎಲ್ಲ ಮಹಾಜನತೆ ಇವತ್ತು ಕುಮಾರಣ್ಣನಿಗೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದೇ ಉತ್ತರ.